ಎಲ್ಲರಿಗೂ ನಮಸ್ಕಾರ. ಇಕೋ ಕ್ಲಬ್ಬಿಗೆ ಸಂಬಂಧಿಸಿದಂತಹ ವಿಷಯಗಳನ್ನು ಈ ವಿಡಿಯೋದಲ್ಲಿ ನಾನು ಹಂಚಿಕೊಳ್ತಾ ಇದ್ದೀನಿ. ಸಮಗ್ರ ಶಿಕ್ಷಣ ಕರ್ನಾಟಕ ರಾಜ್ಯ ನಿರ್ದೇಶಕರ ಕಚೇರಿ ಪ್ರತಿ ವರ್ಷವೂ ಕೂಡ ಈ ವರ್ಷದಂತೆ ಇಕೋ ಕ್ಲಬ್ಬಿಗೆ ಪ್ರಾಥಮಿಕ ಶಾಲೆಗಳಿಗೆ ಐದು ಸಾವಿರ ರೂಪಾಯಿಗಳನ್ನು ಕೊಟ್ಟಿದ್ದು, ಅದರ ಯಾವ ರೀತಿಯಾಗಿ ಕಾರ್ಯನಿರ್ವಹಿಸಬೇಕು ಮತ್ತು ವರದಿ ಯಾವ ರೀತಿಯಾಗಿರಬೇಕು ಅನ್ನೋದು, ಶಾಲಾ ಹಂತದ ಇಕೋ ಕ್ಲಬ್ ಕಾರ್ಯಕ್ರಮದಲ್ಲಿ ಕ್ರಿಯಾಯೋಜನೆ ಹಮ್ಮಿಕೊಳ್ಳುವ ಚಟುವಟಿಕೆ ನಡೆದ ದಿನಾಂಕ ಹಾಗೂ ನಡೆದ ಸ್ಥಳ, ಭಾಗವಹಿಸಿದ ವಿದ್ಯಾರ್ಥಿಗಳ ಸಂಖ್ಯೆ, ಪರಿಸರ ದಿನಾಚರಣೆಗೆ ಸಂಬಂಧಿಸಿದ ದತ್ತು ನೀಡುವುದು, ಆವರಣವನ್ನು ಹಸಿರಾಗಿಸುವುದು, ಪ್ಲಾಸ್ಟಿಕ್ ಬಳಕೆಯಿಂದ ಉಂಟಾದ ದುಷ್ಪರಿಣಾಮಗಳನ್ನು ಅರಿವು ಮೂಡಿಸುವುದು, ಶಾಲೆಯಲ್ಲಿ ಪ್ಲಾಸ್ಟಿಕ್ ಬಳಕೆಯನ್ನು ತ್ಯಜಿಸುವುದು, ಪ್ಲಾಸ್ಟಿಕ್ ಮುಕ್ತ ಶಾಲೆಯನ್ನಾಗಿ ಪರಿವರ್ತಿಸುವುದು, ಮಕ್ಕಳಲ್ಲಿ ಸಮತೋಲನ ಆಹಾರದ ಮತ್ತು ಆಹಾರಗಳ ಬಳಕೆಯನ್ನು ಅಭ್ಯಾಸ ಬೆಳೆಸುವುದು, ಅಡುಗೆ ಮನೆಯಿಂದ ಹೋ ಹೊರ ಹೋಗುವ ನೀರನ್ನು ಕೈ ತೋಟಗಳಿಗೆ ನಿರ್ಮಾಣ ಮಾಡ್ತಕ್ಕಂಥದ್ದು ಮತ್ತು ಶಾಲಾ ಆವರಣ ಹೆಚ್ಚಿಗೆ ಆಗಿರುತ್ತದೆ ಮತ್ತು ಇದರಲ್ಲಿ ಎಷ್ಟೆಷ್ಟು ಜನ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ ಎಂಬುದು. ತ್ಯಾಜ್ಯ ವಿಲೇವಾರಿಗಳ ಬಗ್ಗೆ, ಒಣ ಕಸ ಮತ್ತು ಹಸಿ ಕಸಗಳ ಬಗ್ಗೆ ಎರಡು ತೊಟ್ಟಿಗಳನ್ನು ಖರೀದಿಸಿ ಅವುಗಳ ಬಗ್ಗೆ ಯಾವ ರೀತಿಯಾಗಿ ಒಣ ಕಸವನ್ನು ಹಸಿ ಕಸವನ್ನು ಬೇರ್ಪಡೆ ಮಾಡಬೇಕೆಂಬುದನ್ನು ತಿಳಿ ಹೇಳಬೇಕು. ಅಂತಹ ವೋಚರ್ಗಳನ್ನು ಇಡುವುದು, ಗಾರ್ಡನ್ಗಳಿಗೆ ಭೇಟಿ ನೀಡುವುದು, ಸಮತೋಲನ ಆಹಾರಗಳಲ್ಲಿ ಸಮತೋಲನ ಆಹಾರವನ್ನು ಯಾವ ರೀತಿಯಾಗಿ ಉಪಯೋಗಿಸ್ಬೇಕು ಅನ್ನೋದನ್ನು ಹೇಳೋದು, ಪ್ರಾಯೋಗಿಕವಾಗಿ ದುಡ್ಡನ್ನು ಎದಕ್ಕೆ ಉಪಯೋಗ ಮಾಡಿದ್ದೀರಿ ಅನ್ನೋದನ್ನು ಮುಖ್ಯೋಪಾಧ್ಯಾಯರಿಂದ ಸಹಿ ಮಾಡಿಸೋದು, ಭಾಷಣ ಸ್ಪರ್ಧೆ ಮತ್ತು ಪರಿಸರಕ್ಕೆ ಕುರಿತ ಪ್ರಬಂಧ ಸ್ಪರ್ಧೆ ಏರ್ಪಡಿಸಿ ಪ್ರಮಾಣ ಪತ್ರಗಳನ್ನು ನೀಡುವುದು. ಇದಕ್ಕೆ ಸಂಬಂಧಿಸಿದ ಎಕೋ ಕ್ಲಬ್ ತಂಡಗಳ ರಚನೆ ಮಾಡುವುದು. ವಿದ್ಯಾರ್ಥಿಗಳ ಹೆಸರು, ಮುಖ್ಯೋಪಾಧ್ಯಾಯರು ಅಧ್ಯಕ್ಷರಾಗಿರ್ತಾರೆ ಮತ್ತು ಮಾರ್ಗದರ್ಶಿ ಶಿಕ್ಷಕರು ವಿಜ್ಞಾನ ಶಿಕ್ಷಕರಾಗಿರ್ತಾರೆ. ಏಳು ಐದು ಆರು ಏಳು ಹೀಗೆ ಇರ್ತಕ್ಕಂತಹ ವಿದ್ಯಾರ್ಥಿಗಳನ್ನು ಸದಸ್ಯರನ್ನಾಗಿ ಮಾಡಿಕೊಳ್ಬೇಕು. ಯಾವುದಕ್ಕೆ ಹಣವನ್ನು ಎಷ್ಟೆಷ್ಟು ಉಪಯೋಗ ಮಾಡ್ಕೊಳ್ಬೇಕೆಂಬುದನ್ನು ಇದರಲ್ಲಿ ಅನುದಾನದ ವಿವರವನ್ನು ನೀಡಲಾಗಿದೆ. ಪರಿಸರ ನಡಿಗೆಯಲ್ಲಿ ಈ ರೀತಿಯಾದಂತಹ ಗಿಡಗಳನ್ನು ಮಕ್ಕಳಿಗೆ ಅದರ ಬಗ್ಗೆ ಗಿಡಗಳ ಬಗ್ಗೆ ಅರಿವು ಮೂಡಿಸುವುದು. ಇದಕ್ಕೆ ಸಂಬಂಧಿಸಿದಂತಹ ನಮ್ಮ ಇಕೋ ಕ್ಲಬ್ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತಹ ಸರ್ಟಿಫಿಕೇಟ್ಸ್ಗಳನ್ನು ಈ ರೀತಿಯಾಗಿ ಮಾಡಿ ಮಕ್ಕಳಿಗೆ ನೀಡತಕ್ಕಂಥದ್ದು.
ಮಕ್ಕಳಿಗೆ ಮನವರಿಕೆ, ಗಿಡಗಳ ಬಗ್ಗೆ ಮನವರಿಕೆ ಮಾಡಿಕೊಡುವುದು. ಪರಿಸರ ನಡಿಗೆಗೆ ಕರ್ಕೊಂಡು ಹೋಗೋದು. ಕಾರ್ಯಕ್ರಮವನ್ನು ಮಾಡುವುದು. ಉಪನ್ಯಾಸಗಳನ್ನು ನೀಡಿಸೋದು. ಶಾಲಾ ಮಟ್ಟದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ಪರ್ಧೆಗಳನ್ನು ಏರ್ಪಡಿಸುವುದು. ಅಂಗವಾಗಿ ವೈಜ್ಞಾನಿಕ ವಸ್ತು ಪ್ರದರ್ಶನಗಳನ್ನು ಏರ್ಪಡಿಸುವುದು. ಪರಿಸರಕ್ಕೆ ಸಂಬಂಧಿಸಿದಂತಹ ಅಂಶಗಳನ್ನು ನೀಡುವುದು. ಪರಿಸರಕ್ಕೆ ಇಕೋ ಕ್ಲಬ್ಗೆ ಸಂಬಂಧಿಸಿದಂಥ ಸಾಲು ಮರದ ತಿಮ್ಮಕ್ಕ ಇಕೋ ಕ್ಲಬ್ ಈ ರೀತಿಯಾದ ಪೋಸ್ಟರ್ಸ್ಗಳನ್ನು ಮಾಡುವುದು. ಸಾಲು ಮರದ ತಿಮ್ಮಕ್ಕ ಶಾಲೆ ಹೆಸರು ಪೋಸ್ಟರ್ಸ್ಗಳನ್ನು ಮಾಡಿಸುವುದು.